ಒಂದು ಜನವರಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತುವರೆಗೆ ಶುರುವಾಗುತ್ತೆ ನಮ್ಮ ಹೋರಾಟ. ಹಳ್ಳಿ ಹಳ್ಳಿಗಳಿಂದ ಮೆರವಣಿಗೆನಲ್ಲಿ ಅಲ್ಲಿಗೆ ಬರ್ತಾರೆ. ಸ್ಥಳ ಸರ್ಜಾಪುರದಲ್ಲಿ ಎಸ್ ವಿ ಪಿ ಅಂಬೇಡ್ಕರ್ ಮೈದಾನ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಮಾಧ್ಯಮ ಮಿತ್ರರು ನೀವೆಲ್ಲ ಬರಬೇಕು. ಅಲ್ಲಿ ರೈತರನ್ನ ಕೇಳಿ, ಆವಾಗ ಗೊತ್ತಾಗುತ್ತೆ ಅವ್ರ ಸಂಕಷ್ಟ ಏನು ಅಂತ ಹೇಳಿ. ಸುಮಾರು ಐದು ಸಾವಿರದಿಂದ ಮೇಲೆ ಹತ್ತು ಸಾವಿರದವರೆಗೂ ಭಾಗಿಯಾಗ್ತಾರೆ. ನಾವು ಕೈಗಾರಿಕೆಗಳಿಗೋಸ್ಕರ ನೀವು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ. ಇನ್ನೂ ಒಂದು ಐದು ಆರು ಸಾವಿರ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನು ನಿಮ್ಗೆ ಅವೈಲಬಿಲಿಟಿ ಇದೆ. ಈಗ ಏನು ಸ್ವಾಧೀನ ಮಾಡ್ಕೊಳಕ್ ಹೋಗ್ತಾ ಇದ್ದೀರೋ ಅದು ಅವಶ್ಯಕತೆ ಇಲ್ಲ. ಮಾಡ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ. ಕೈಗಾರಿಕಾ ಪೊಲ್ಯೂಷನ್ಸ್ ತ್ಯಾಜ್ಯಗಳನ್ನ ಹಾಕೋದಕ್ಕೆ ಎಲ್ಲೂ ಜಾಗ ಇಲ್ಲ. ಏರ್ ಪೊಲ್ಯೂಷನ್ ಈಗಾಗಲೇ ಹಾಳಾಗಿದೆ. ರೈತರು ಈಗಾಗಲೇ ದುಡಿದು ತಿಂತಾ ಇದ್ದಾರೆ. ಸಾವಿರಾರು ಜನಕ್ಕೆ ಅವರು ಉದ್ಯೋಗನ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಲೇ ಬೆಂಗಳೂರಿಗೆ ಸುಮಾರು ಅರ್ಧ ಭಾಗಕ್ಕೆ ಅವರು ಆಹಾರವನ್ನು ಒದಗಿಸ್ತಾ ಇದ್ದಾರೆ. ಈ ರೀತಿ ಸಂತುಷ್ಟವಾಗಿರ್ತಕ್ಕಂಥ ಪ್ರದೇಶವನ್ನ ಅಸಂತುಷ್ಟಗೊಳಿಸಬೇಡಿ, ರೈತರ ಮನಸ್ಥಿತಿಯನ್ನ ಹದಗೆಡಿಸಬೇಡಿ, ಅವರನ್ನ ಬದುಕೋದಕ್ಕೆ ಬಿಡಿ, ಭೂ ಸ್ವಾಧೀನವನ್ನ ನೀವು ಕೈ ಬಿಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ರೈತರಲ್ಲಿ ಮನವಿ ನಿಮ್ದೆ ನಾಲ್ಕನೇ.
ಭೂ ಸ್ವಾಧೀನದ ಬಗ್ಗೆ ಒಂದು ವಿರಾಟ್ ವಿರಾಟ್ ವಿರಾಟ ರೂಪದಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ಲ ರೈತರು ಸೇರಿ ಭೂ ಸ್ವಾಧೀನವನ್ನ ವಿರೋಧಿ ಮಾಡ್ತಕ್ಕಂತ ಒಂದು ವಿರೋಧಿ ಹೋರಾಟ ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಸಭೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಂಸದರು ಅವರು ಬರ್ತಾ ಇದ್ದಾರೆ. ಹಾಗೇನೆ.
ಕೆ ಡಿ ಬಿ ಸಂಸ್ಥೆ ಸ್ವಾಧೀನಪಡಿಸಿಕೊಳ್ಳಲು ನೋಟಿಫಿಕೇಶನ್ ಅನ್ನು ಹೊರಡಿಸಿದೆ. ಇದರ ವಿರುದ್ಧವಾಗಿ ನಾವು ಈಗಾಗಲೇ ಮೂರು ನಾಲ್ಕು ಹೋರಾಟಗಳನ್ನು ಸಹ ಮಾಡಿದ್ದೇವೆ. ಆನೇಕಲ್ ತಾಲೂಕು ದಂಡಾಧಿಕಾರಿಗಳವರೆಗೂ ನಾವು ಬೃಹತ್ ಬೈಕ್ ರ್ಯಾಲಿ ಸಹಿತ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಸರ್ಜಾಪುರದ S U P doctor Ambedkar ಆಟದ ಮೈದಾನದಲ್ಲಿ ನಾವು ಬೃಹತ್ ರೈತ ಹೋರಾಟ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ರೈತರ ಹೋರಾಟ ಸಭೆಗೆ ಬೆಂಬಲವನ್ನು ಸೂಚಿಸಿ ನಮ್ಮ ಪರವಾಗಿ, ರೈತರ ಪರವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಮತ್ತೆ ನಮ್ಮ ತಾಲೂಕಿನ ಶಾಸಕರು ನಮ್ಮ ಜೊತೆ ಈಗಾಗಲೇ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಶಿವ್ ಶಿವಣ್ಣ ಬಿ ಶಿವಣ್ಣರವರು ಅವರು ಭಾಗವಹಿಸಲಿದ್ದಾರೆ. ಮತ್ತೆ ನಮ್ಮ ಭಾಗದ ಎಂ ಎಲ್ ಸಿ ವಿಧಾನ ಪರಿಷತ್ ಸದಸ್ಯರು ಗೋಪಿನಾಥ್ ರೆಡ್ಡಿ ಅವರು, ಮತ್ತೆ ಮಾಜಿ ಸಂಸದರಾದಂತಹ ಡಿ ಕೆ ಸುರೇಶ್ ಸಾಹೇಬರು ಮತ್ತು ನಮ್ಮ ಮಾಜಿ ಸಚಿವರು, ಕೇಂದ್ರ ಲೋಕಸಭಾ ಸದಸ್ಯರು, ಮಾಜಿ ಸದಸ್ಯರಾದಂತಹ ಡಾಕ್ಟರ್ ಎ ನಾರಾಯಣಸ್ವಾಮಿ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಮುಖ್ಯವಾಗಿ ನಮಗೆ ರೈತರ ಬೆನ್ನೆಲ ಬೆನ್ನೆಲುಬಾಗಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರು ಪರಿಸರವಾದಿಗಳು, ಅವರು ಸಹ ನಮ್ಮ ರೈತರ ಪರವಾಗಿ ಹೋರಾಡಲು ಈ ಬೃಹತ್ ರೈತ ಹೋರಾಟ ಸಭೆ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ನಾನು ಮಾಧ್ಯಮ ಮಿತ್ರರಿಗೆ ನಾನು ಧನ್ಯ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಗೆ ತಿಳಿಸ್ತೇನೆ ಅಂದ್ರೆ,
ಸಮಾಜ ಸೇವಕ. ಆದರೆ ನಾನು ರೈತ ಕುಟುಂಬದಿಂದ ಹುಟ್ಟಿ ಬೆಳೆದು, ತಾತ ಕಾಲದಿಂದನೂ ರೈತಾಪಿ ವರ್ಗದಿಂದ ಬೆಳೆದು, ಎಲ್ಲಾ ಬೆಳೆಗಳನ್ನು ಬೆಳೆದು, ಇವತ್ತೊಂದು ಇಂಡಸ್ಟ್ರಿ ನಡೆಸುವ ಮಟ್ಟಕ್ಕೆ ಬಂದು ನಾನು ಇವತ್ತು ಎಲ್ಲರಿಗೂ ಉದ್ಯೋಗ ಕೊಟ್ಟು ನನ್ನ ಕಡೆಯಿಂದ ಮಾಡ್ತಾ ಇದ್ದೀನಿ. ಆದ್ರೂ ನನ್ನದೇ ಆದ ನನ್ನ ಸ್ವಂತ ಜಮೀನುಗಳನ್ನು ಕಬಳಿಸೋದಕ್ಕೆ ಈ ಗೌರ್ಮೆಂಟ್ ಇವತ್ತು ಬರ್ತಾ ಇದೆ. ಅಂದ್ರೆ ನನ್ನದು ಅನ್ನೋದಾಗ ನಮ್ಮ ತಾಲೂಕಿನ ಎಲ್ಲಾ ರೈತ ಬಾಂಧವರದ ಜಮೀನು, ಕೃಷಿ ಜಮೀನುಗಳನ್ನು ಇವತ್ತು ಒಳಸ್ಕೊ ಒಳಪಡಿಸಿಕೊಂಡು ಇದನ್ನ ಬೇರೆ ಯಾವ ಸರ್ಕಾರ ಬಂದಾಗಿಲ್ಲ. ಆ ನೀರೆಲ್ಲ ಎಲ್ಲ ಸೇರ್ತಾ ಇದೆ. ಪ್ರತಿಯೊಂದು ಕೆರೆ ಸೇರಿ ಅಂತರ್ಜಲದಲ್ಲಿ ಸೇರಿ ಇವತ್ತು ವಿಷ ಆಗಿದೆ. ಅದನ್ನು ಯಾವ ಇದುವರೆಗೂ ಎತ್ಕೊಂಡಿಲ್ಲ. ಈ ತರ ಪರಿಸ್ಥಿತಿ.
ಮಧುರಂ ನಯನಂ.